ಮಳವಳ್ಳಿ ಪಟ್ಟಣದಲ್ಲಿ ಕನಕ ಜಯಂತಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಲಾಯಿತು. ಸಾರಿಗೆ ನೌಕರರ ವತಿಯಿಂದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ನಡೆದ ಕಾರ್ಯಕ್ರಮವನ್ನು ವಿಭಾಗೀಯ ನಿಯಂತ್ರಣಾಧಿಕಾರಿ ನಾಗರಾಜು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣ, ಹದಿನಾರನೇ ಶತಮಾನದಲ್ಲಿ ಕನಕದಾಸರು, ಇದಲ್ಲದೆ doctor B R Ambedkar, Kuvempu ಸೇರಿದಂತೆ ಹಲವು ಮಹನೀಯರು ಸಮಾನತೆಗಾಗಿ ಹೋರಾಟ ನಡೆಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಸಮಾನತೆ ಇಲ್ಲದಿರೋದನ್ನ ನೋಡಿದ್ರೆ ನಮಗೆ ನೋವಾಗುತ್ತೆ ಅಂತ ಹೇಳಿ ಬೇಸರ ವ್ಯಕ್ತಪಡಿಸಿದ್ರು.
ಇಲ್ಲಿ ನೆರೆದಿರುವ ನನ್ನ ಎಲ್ಲ ಅಧಿಕಾರಿ ಮಿತ್ರರೇ, ಮಳವಳ್ಳಿ ಘಟಕದ ವಿಭಾಗದ ನನ್ನೆಲ್ಲ ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ನಾವು ಕನಕ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಿಂದ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದೀವಿ. ಕನಕದ
ಅದೇ ರೀತಿ ನಮ್ಮ ಕಾರ್ಮಿಕ ಮುಖಂಡರಾದಂಥ ತಾಳ್ಸಾಸನ್ ಮೋಹನ್ ಸರ್ ಅವರನ್ನ ಒಂದು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಕಾರ್ಮಿಕರ ಪರವಾಗಿ ಎಲ್ಲರಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ನೌಕರ ಸಿಬ್ಬಂದಿ ವರ್ಗದವರು ಆಗಮಿಸುತ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ.
ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ನಮ್ಮೆಲ್ಲರ ಮೆಚ್ಚಿನ ದಕ್ಷ ಅಧಿಕಾರಿ ನಾಗರಾಜ್ರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಈ ನಾಡು ನುಡಿ ಅನ್ನೋ ವಿಚಾರ ಬಂದಾಗ, ಅದರಲ್ಲೂ ಹೋರಾಟ ಅಂತಂದು ಬಂದಾಗ, ಸಂಸ್ಕೃತಿ ಅಂತ ಬಂದಾಗ, ಭಾಷೆ ಅಂತ ಬಂದಾಗ, ಏನಾದರೂ ಅದ್ರ ಪರವಾಗಿ ನಿಂತಕ್ಕಂಥ ಯಾರಿಗಾದ್ರೂ ಒಂದು ಒಡೆತನ ಹಿರಿಮೆ ಏನಾದರೂ ಇದ್ರೆ ನಿಜವಾಗ್ಲೂ ಅದು ನಮ್ಮ ಮಂಡ್ಯ ಮೈಸೂರು ಭಾಗದ ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಇವಾಗ್ಲೂ ಕೂಡ ಕನ್ನಡವನ್ನ ಇಡೀ ಕರ್ನಾಟಕ ನಮ್ದು ಅಂತ ಹೇಳಿದ್ರು ಕೂಡ ಮಂಡ್ಯದಲ್ಲಿ ಮಾತಾಡೋ ಕನ್ನಡಕ್ಕೂ ಬೆಳಗಾಮಲ್ಲಿ ಮಾತಾಡೋ ಕನ್ನಡಕ್ಕೂ ಬಳ್ಳಾರಿಗೂ ಚಾಮರಾಜನಗರ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆದ್ರೆ ಎಲ್ಲವೂ ಕೂಡ ಕನ್ನಡ. ಆದ್ರೆ ಮಂಡ್ಯದ ಭಾಷೆ ನೀವು ಯಾವುದೇ ಮೂಲೆಯಲ್ಲಿ ಹೋಗಿ ಮಾತಾಡಿ ಪ್ರತಿಯೊಬ್ಬನು ಕೂಡ ಹೇಳ್ತಾನೆ, ನೀನ್ ಮಂಡ್ಯದಿಂದ ಬಂದಿದ್ಯೇನಪ್ಪ ಅಂತ ಹೇಳ್ತಾನೆ. ಆ ಗತ್ತು ಮಂಡ್ಯದವ್ರಿಗೆ ಮಾತ್ರ ಇರ್ತಕ್ಕಂಥದ್ದು, ಕನ್ನಡದ ಭಾಷೆ ಮೇಲೆ ಹಿಡಿತ. ಹಾಗಾಗಿ ಈ ಒಂದು ಕನ್ನಡವನ್ನ ಇನ್ನೂ ಕೂಡ ಹಾಗೇನೆ ತನ್ನ ತನವನ್ನ ಉಳಿಸ್ಕೊಳ್ತಾ ಕಾಪಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ನಮ್ಮ ಸಾರಿಗೆ ಸಂಸ್ಥೆಯಲ್ಲೂ ಕೂಡ ಎಲ್ಲರೂ ಕೂಡ ಮಾತಾಡ್ತಾರೆ, ಕನ್ನಡ ಯಾವ್ದಾದ್ರು ಇಲಾಖೆನಲ್ಲಿ ಹೆಚ್ಚು ಬಳಕೆ ಆಗ್ತಾ ಇದೆ ಅಂದ್ರೆ ಅದು ಕೆ ಎಸ್ ಆರ್ ಟಿ ಸಿನಲ್ಲಿ ಅಂತ. ಹಾಗಾಗಿ ನಮ್ಮ ಸಂಸ್ಥೆ, ನಮ್ಮ ಕರ್ಮಭೂಮಿ, ನಮ್ಮ ಜನ್ಮಭೂಮಿಗೆ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಇನ್ನೂ ಹೆಚ್ಚಾಗ್ತಾ ಇದೆ. ಆ ಒಂದು ಹಿರಿಮೆಯನ್ನ, ಆ ಒಂದು ಗರಿಮೆಯನ್ನ ನಾವೆಲ್ಲರೂ ಕೂಡ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಹೆಚ್ಚೆಚ್ಚು ಕನ್ನಡಗಳನ್ನ ಅಭ್ಯಸಿಸ್ತಾ ಅದನ್ನ ಉಳಿಸ್ಕೊಳ್ತಾ, ಹಾಗನ್ಕೊಂಡು ನಾವು ಕನ್ನಡದ ಮೇಲೆ ಅಭಿಮಾನ ಇದೆ ಅಂತೇಳಿ ನಮ್ಮ ಮಕ್ಕಳನ್ನ ಕನ್ನಡ ಮಾತ್ರ ವಿದ್ಯಾಭ್ಯಾಸ ಮಾಡಿದ್ರೆ ಸಾಕಾಗೋದಿಲ್ಲ. ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಮಕ್ಕಳನ್ನ ಹೇಗೆ ಅಣಿಗೊಳಿಸ್ಬೇಕು ಆ ನಿಟ್ಟಿನಲ್ಲಿ ನಾವು ಅಣಿಗೊಳಿಸ್ಬೇಕಾಗತ್ತೆ. ಜೊತೆಗೆ ನಮ್ಮ ತನವನ್ನು ಕೂಡ ನಾವು ಉಳಿಸ್ಕೋಬೇಕಾಗುತ್ತೆ. ಕೆಲವರೆಲ್ಲ ಮಾತಾಡ್ತಾರೆ ವೇದಿಕೆ ಮೇಲೆ ಬೈ ಬರೀ ಕೈ ಚಪ್ಪಾಳೆಗೋಸ್ಕರ ಎಲ್ಲರೂ ಕೂಡ ಕನ್ನಡ ಶಾಲೆಯಲ್ಲಿ ಓದಿ ಕನ್ನಡವನ್ನೇ ಮಾತಾಡಿ. ಆದ್ರೆ ಅವ್ರ ಮಕ್ಕಳು ಎಲ್ಲ ಏನ್ ಮಾಡ್ತಾ ಇದ್ದಾರೆ? ಅವರೆಲ್ಲರೂ ಯಾವ್ಯಾವ ಕಂಪ್ನಿಯಲ್ಲಿ ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿ ಇಲ್ಲ ಅಂದ್ರೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿರ್ತಾರೆ. ದುರಂತ ಏನಪ್ಪಾ ಅಂತಂದ್ರೆ, ಇವತ್ತು ಹೇಗೆ ಸಾರಿಗೆ ಇಲಾಖೆನಲ್ಲಿ ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಕು ಈ ಸಂಸ್ಥೆಯ ಏನಂತ ಕರೀತಾರೆ? ಡ್ರೈವರು, ಕಂಡಕ್ಟರ್, ಮೆಕ್ಯಾನಿಕ್ನ ಪಿಲ್ಲರ್ ಅಂತ ಕರೀತಾರೆ. ಅದೇ ಸಂಕೋಚ ನಿಜ, ಹೌದು. ಕರ್ನಾಟಕದಲ್ಲಿ ಕನ್ನಡವನ್ನ ಉಳಿಸೋದು ಹೇಗೆ ನಾವು ಮಂಡ್ಯದವರು, ಹಾಗೆ ಇಡೀ ಇಲಾಖೆಯನ್ನ ಸುಭದ್ರವಾಗಿ ಕಟ್ಟಿರ್ತಕ್ಕಂಥವ್ರು ಈ ನಮ್ಮ ಚಾಲನಾ ಸಿಬ್ಬಂದಿಗಳೇ. ಇದೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಚಾರ. ಬಂಧುಗಳೇ, ನಾವೆಲ್ಲರೂ ಕೂಡ ಯಾಕೆ ನಿಮ್ಮನ್ನ ಪಿಲ್ಲರ್ ಅಂತ ಕರೀತಾರೆ ಅಂದ್ರೆ, ಇವತ್ತು ಐವತ್ತು ಜನ ಕೂರ್ತ ಬಸ್ಸಲ್ಲಿ ನೂರೈವತ್ತು ಇನ್ನೂರು ಜನ ಬಂದ್ರು ಕೂಡ ಅವ್ರು ಯಾರ ಜೊತೆಲೂ ಬೇಜಾರು ಮಾಡ್ಕೊಳ್ಳದೇನೆ ತುಂಬಾ ನಾಜೂಕಾಗಿ ಅವ್ರು ನಮ್ಮ ಸಂಬಂಧಿಕರು ಬಂದ್ರು ಅನ್ನೋ ಒಂದು ಒಂದು ವಿಚಾರವನ್ನ ಇಟ್ಕೊಂಡು ಅವ್ರ ಹತ್ರ ತುಂಬಾ ನಗ್ನಗ್ತಾ ಮಾತಾಡ್ಕೊಂಡು, ಎಲ್ಲಿಗೆ ಹೋಗ್ತಾ ಇದೀಯಪ್ಪ, ಎಲ್ಲಿ ಇಳಿತೀಯಪ್ಪ, ಅವನಿಷ್ಟೇ ಕೋಪದಿಂದ ಬಂದ್ರು ಕೂಡ ಅವ್ರನ್ನ ಸಮಾಧಾನ ಮಾಡಿ ನೀವು ಟಿಕೆಟ್ ಕೊಡ್ತಕ್ಕಂಥದ್ದು, ಅವ್ನ್ ಜಗಳ ಮಾಡಕ್ ಬಂದಿದ್ರು ಕೂಡ ಅವ್ರನ್ನ ಸಮಾಧಾನ ಪಡಿಸಿ ಅವ್ರು ಹೋಗ್ಬೇಕಾದಂತ ಸ್ಥಳಕ್ಕೆ ಕರ್ಕೊಂಡು ಹೋಗ್ಬಿಡ್ತಕ್ಕಂಥ ತುಂಬಾ ತಾಳ್ಮೆ ಇರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಮಹನೀಯರನ್ನ ಅವರ ಜನ್ಮದಿನಗಳನ್ನ ಆಚರಣೆ ಮಾಡ್ತಾ ಇದೀವಿ. ನಾವೆಲ್ಲರೂ ಕೂಡ ಒಂದು ಬಾರಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗುತ್ತೆ. ಯಾರ್ಯಾರು ಈ ಒಂದು ಹೋರಾಟದ ಹಿನ್ನೆಲೆಯಿಂದ ಬರ್ಲಿಲ್ವೋ ಅವ್ರು ಯಾರು ಕೂಡ ಇವತ್ತು ಮಹನೀಯರಾಗಿಲ್ಲ. ಇದೇ ಭಗವಾನ್ ಬುದ್ಧರವರು ಒಬ್ಬ ರಾಜರಾಗಿದ್ದವರು, ಹಲವಾರು ಹೋರಾಟಗಳನ್ನ ಯುದ್ಧಗಳನ್ನ ಮಾಡಿದಂಥವ್ರು. ಕೊನೆಗೆ ಎಲ್ಲಿ ಹೋದ್ರು ಅವರು? ಇಡೀ ವಿಶ್ವಕ್ಕೆ ಶಾಂತಿಯನ್ನ ಸಾರಿ ಭಾರತದಲ್ಲಿ ನೆಲದಲ್ಲಿ ಹುಟ್ಟಿದ್ರು ಕೂಡ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನ ಆರಾಧಿಸ್ತಕ್ಕಂಥ ಅನುಸರಿಸ್ತಕ್ಕಂಥ ಧಮ್ಮ ಯಾವ್ದಾದ್ರು ಇದ್ರೆ, ವಿಚಾರ ಯಾವ್ದಾದ್ರು ಇದ್ರೆ ಅದು ಗೌತಮ ಬುದ್ಧರು. ನರೇಂದ್ರ ಮೋದಿ ಅವರು ಕೂಡ ಹೇಳ್ತಾರೆ, ಹೊರದೇಶಗಳಲ್ಲಿ ಹೋದಾಗ ಏನಂತ ಹೇಳ್ತಾರೆ, ನಾನು ಬುದ್ಧನ ನಾಡಿನಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಅವರೆಲ್ಲರೂ ಕೂಡ ಬುದ್ಧನ ಯಾಕೆ ಅಷ್ಟೊಂದು ಇಷ್ಟಪಡ್ತಾರೆ ಅಂತಂದ್ರೆ, ಕನಕದಾಸರು ಹೇಳ್ದಂಗೆ ಅವನ್ಯಾರವ ಅವನ್ಯಾರವ ಎನ್ನದಿರವ ಅಂತ ಬಸವಣ್ಣ ಹೇಳಿದ್ರು, ಕುಲ ಕುಲವೆಂದು ಒಡೆದಾಡದಿರಿ ಅಂತೇಳಿ ಕನಕದಾಸರು ಹೇಳಿದ್ರು. ಗೌತಮ ಬುದ್ಧರು ಇದನ್ನೇ ಹೇಳಿದ್ರು, ಮಾನವರೆಲ್ಲರೂ ಒಂದೇ, ಅಲ್ಲಿ ಮೇಲು ಕೀಳು ಅಂತಕ್ಕಂಥದ್ದಿಲ್ಲ, ಹುಟ್ಟು ಸಾವು ಬಗ್ಗೆ ಯಾರಿಗೂ ಇದ್ರ ಬಗ್ಗೆ ಹಿಡಿತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಸಾಯ್ತೀವಿ. ಆ ನಡುವೆ ಬರ್ತಕ್ಕಂಥ ಎಲ್ಲವನ್ನು ಕೂಡ ನಾವು ಸೈಡ್ಗಿಡ್ಬೇಕು, ಕಡೆಗಣಿಸ್ಬೇಕು ಅಂತೇಳಿ ಗೌತಮ ಬುದ್ಧರು ಶಾಂತಿಯ ಮಂತ್ರವನ್ನ ಸಾರಿದ್ರು. ಇದೇ ಸುಮಾರು ರಾಜರು ಬಂದು ನಮ್ಮ ದೇಶವನ್ನ ಆಳಿದ್ದಾರೆ. ಸಾವಿರಾರು ವರ್ಷಗಳ ಕಾಲ ನಮ್ಮ ನಮ್ಮೆಲ್ಲರನ್ನೂ ಕೂಡ ಅವರು ಹಿಡಿತಕ್ಕೆ ತಗೊಂಡಿದ್ದಾರೆ. ನಮ್ಮ ರಾಜರು ಕೂಡ ಹೋರಾಟ ಮಾಡಿದ್ದಾರೆ. ಆದ್ರೆ ಎಷ್ಟು ದಿನ ತಮ್ಮ ರಾಜ್ಯವನ್ನ ಉಳಿಸ್ಕೊಳ್ಳೋಕಾಯ್ತು? ಪದೇ ಪದೇ ಹೋರಾಟಗಳು ಮಾಡ್ಕೊಳ್ತಾನೆ ಬಂದ್ರು, ಯುದ್ಧಗಳಾಯ್ತು, ಸಾವು ನೋವುಗಳಾಯ್ತು. ಆದ್ರೆ ಮಹಾತ್ಮ ಗಾಂಧೀಜಿಯವರು ಬಂದ್ರು, ಯುದ್ಧ ಮಾಡಿದ್ರ? ಯುದ್ಧ ಮಾಡ್ಲೇ ಇಲ್ಲ. ಗೌತಮ ಬುದ್ಧರು ಏನ್ ಹೇಳಿದ್ರು, ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ ಏನ್ ಹೇಳಿದ್ರು ಅದನ್ನ ಗಾಂಧೀಜಿಯವರು ಹೇಳಿದ್ರು. ನಾವೆಲ್ಲರೂ ಕೂಡ ಸತ್ಯಾಗ್ರಹದ ಮೂಲಕ ಶಾಂತಿಯಿಂದ ನಾವು ಸ್ವತಂತ್ರ ತಗೋಣ. ತಗೊಂಡಿದೀವ? ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಯ್ತು, ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇದೀವ? ಅದೇ ರಾಜರು ದಂಡೆತ್ತಿ ಹೋಗಿದ್ದಿದ್ರೆ, ಯುದ್ಧ ಮಾಡಿದ್ರೆ ಮತ್ತೆ ಇಷ್ಟು ವರ್ಷ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇರಕ್ ಆಗ್ತಿತ್ತ? ಆಗ್ತಿರ್ಲಿಲ್ಲ. ಇದೇ ಬಸವಣ್ಣನವರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಇಲ್ಲಿರ್ತಕ್ಕಂಥ ಕೊಳಕುಗಳನ್ನ ಪ್ರತಿಯೊಂದನ್ನು ಕೂಡ ವಿರೋಧ ಮಾಡ್ತಾ ನಾವೆಲ್ಲರೂ ಕೂಡ ಮನುಷ್ಯರು, ಜಾತಿ ಧರ್ಮ ಎಲ್ಲವೂ ಕೂಡ ನಗಣ್ಯ ಅಂತೇಳಿ ಎಲ್ಲಾ ಸಮುದಾಯಗಳನ್ನು ಒಟ್ಟಿಗೆ ತಗೊಂಡು ಶರಣರ ಕೂಟವನ್ನ ಕಟ್ಕೊಂಡು ಇಡೀ ಕರ್ನಾಟಕದಲ್ಲಿ ಅವರು ಒಂದು ಚಳುವಳಿಯನ್ನ ಮಾಡಿದ್ರು ಹನ್ನೆರಡನೇ ಶತಮಾನದಲ್ಲಿ. ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಇವತ್ತು ಬಸವಣ್ಣನವರ ಪ್ರತಿಮೆಯನ್ನ ಲಂಡನ್ನಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಅವ್ರನ್ನ ಆರಾಧಿಸ್ತೀವಿ. ಹಾಗೇನೆ ಕನಕದಾಸರವರು ಕೂಡ ಈ ಒಂದು ಜಾತಿ ವ್ಯವಸ್ಥೆ ಅದರಿಂದ ದೂರ ಉಳಿದವರಲ್ಲ. ಕನಕದಾಸರವರು ಅವರ ತಂದೆಯವರು ಅನ್ಕೊಂಡಂಗೆ ಒಬ್ಬ ರಾಜ್ಯವನ್ನ ರೂಲ್ ಮಾಡ್ತಕ್ಕಂಥ ರಾಜನಾಗ್ಬೇಕು, ಒಬ್ಬ ದಂಡನಾಯಕನಾಗ್ಬೇಕು ಅಂತೇಳಿ ಆಸೆ ಪಟ್ಟವರು. ಆದ್ರೆ ಈ ವ್ಯವಸ್ಥೆ ಅದಕ್ಕೆ ಪೂರಕವಾಗಿರಲಿಲ್ಲ. ಮತ್ತೆ ಗೌತಮ ಬುದ್ಧರು, ಬಸವಣ್ಣನವರು ಏನು ಅಂತಿಮವಾಗಿ ತೀರ್ಮಾನಕ್ಕೆ ಬಂದರು, ಮತ್ತೆ ನಮ್ಮ ಮಹಾವೀರ್ ಅವರು, ಇವರೆಲ್ಲರ ಹಾದಿಯಲ್ಲಿ ಕೂಡ ನಮ್ಮ ಕನಕದಾಸರು ಕೂಡ ಹೋಗಿದ್ದಾರೆ. ಸಾಹೇಬರು ಹೇಳ್ತಾ ಹೇಳಿದ್ರು, ನಮ್ಮ ಕಾರ್ಮಿಕ ಕಲ್ಯಾಣಾಧಿಕಾರಿಗಳು ಒಂದು ಯುದ್ಧವನ್ನ ಎದುರಿಸಿದ್ರು. ಆ ಯುದ್ಧದಲ್ಲಿ ಅವ್ರಿಗೆ ನೋವಾಯ್ತು. ಅದಾದ ನಂತರ ಮತ್ತೆ ಅವರು ಎಚ್ಚರಗೊಂಡು ಬಂದ್ರು. ಬಂದ್ಮೇಲೂ ಕೂಡ ಯುದ್ಧವನ್ನ ಮುಂದುವರ್ಸ್ಬೋದಿತ್ತು. ಅಷ್ಟು ಪರಾಕ್ರಮಿ. ನಮ್ಮೆಲ್ಲರಿಗೂ ಗೊತ್ತಿರುವಂಗೆ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಾವೆಲ್ಲರೂ ಕೂಡ ಮೈ ರೋಮಾಂಚನ ಆಗುತ್ತೆ. ಅಷ್ಟೊಂದು ವಜ್ರ ವೈಡೂರ್ಯಗಳಿಂದ ತುಂಬಿ ತುಳುಕ್ತಾ ಇರ್ತಕ್ಕಂಥ ನೆಮ್ಮದಿಯಿಂದ ಇದ್ದಂತ ಸಾಮ್ರಾಜ್ಯ ಅದು. ಅಂತ ರಾಜ್ಯವನ್ನ ರೂಲ್ ಮಾಡ್ತಕ್ಕಂಥ ಒಬ್ಬ ದಂಡನಾಯಕ, ಒಬ್ಬ ಪರಾಕ್ರಮಿ, ಒಂದು ಬಾರಿ ಸೋತ ನಂತರ ನಾನು ಯುದ್ಧ ಬೇಡ ಅಂತ ಬಿಟ್ಬಿಡ್ತಿದ್ದ. ಆದ್ರೆ ಅವ್ರಿಗೆ ಅರಿವಾಗಿದೆ, ಏನು, ಯುದ್ಧದಿಂದ ನಾವೆಲ್ಲವನ್ನು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ. ಸಾಮಾಜಿಕವಾಗಿ ನಾವೆಷ್ಟೇ ಬಲಶಾಲಿಗಳಾದ್ರು, ನಾವೆಷ್ಟೇ ದೈಹಿಕವಾಗಿ ಪ್ರಬಲವಾಗಿದ್ರು ಕೂಡ ಮಾನಸಿಕವಾಗಿ ನಾವೇನು ಪ್ರಬಲವಾಗಿ ಆಗ್ಲಿಲ್ಲ ಅಂತಂದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.